ಕಮಲ್ ತುಂಬಾ ಚೆನ್ನಾಗಿ ನಟಿಸ್ತಾರೆ. ನಾನು ಹುಡುಗಿಯಾಗಿದ್ರೆ ಕಮಲ್ ನನ್ನ ಮದುವೆ ಆಗ್ತಾ ಇದ್ರು. ಇನ್ನು ನಾನು ಅಮೆರಿಕಾದಲ್ಲಿ ಚಿಕಿತ್ಸೆ ಪಡೆಯುವಾಗ ಕಮಲ್ ಫೋನ್ ಮಾಡಿ ಮಾತಾಡಿದ್ರು ಎಂದ್ರು ಶಿವಣ್ಣ. ಶಿವರಾಜ್ ಕುಮಾರ್ Kannada ಚಿತ್ರರಂಗದಲ್ಲಿ ಪ್ರಮುಖ ನಟರಲ್ಲಿ ಒಬ್ಬರು. 2023ರಲ್ಲಿ ಬಿಡುಗಡೆಯಾದ ಜೈಲರ್ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸಿದ್ರು. 125ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಈಗ ಉತ್ತರಾಖಂಡ, 45, ಪೆಟ್ಟಿ ಭೈರವನ ಕೊನೆ ಪಾಠ ಚಿತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. ಕ್ಯಾನ್ಸರ್ ಚಿಕಿತ್ಸೆ ಬಳಿಕ ಶಿವಣ್ಣ ಸ್ವಲ್ಪ ಸಣ್ಣಗಾಗಿದ್ದಾರೆ. ಅವರ ಈ ಲುಕ್ ನೋಡಿ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. 45 ಚಿತ್ರದ ಪ್ರಚಾರಕ್ಕೆ ಬಂದಿದ್ದ ಶಿವಣ್ಣ ಕಮಲ್ ಬಗ್ಗೆ ಮಾತನಾಡಿದ್ದಾರೆ. ನಾನು ಕಮಲ್ ಅವರ ದೊಡ್ಡ ಫ್ಯಾನ್. ಅವರ ಚಿತ್ರ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ. ಒಂದು ದಿನ ಕಮಲ್ ನಮ್ಮ ಮನೆಗೆ ಬಂದಿದ್ರು. ಅಪ್ಪನ ಹತ್ರ ನಾನು ಯಾರು ಅಂತ ಕೇಳಿದ್ರು. ನಾನು ಅವರನ್ನ ಹಗ್ ಮಾಡಿಕೊಂಡೆ. ಆಗ ನಾನು 3 ದಿನ ಸ್ನಾನ ಮಾಡಲಿಲ್ಲ. ಕಮಲ್ ತುಂಬಾ ಚೆನ್ನಾಗಿ ನಟಿಸ್ತಾರೆ. ನಾನು ಹುಡುಗಿ ಆಗಿದ್ರೆ ಕಮಲ್ ನನ್ನ ಮದುವೆ ಆಗ್ತಾ ಇದ್ರು. ಇನ್ನು ನಾನು ಅಮೆರಿಕಾದಲ್ಲಿ ಚಿಕಿತ್ಸೆ ಪಡೆಯುವಾಗ ಕಮಲ್ ಫೋನ್ ಮಾಡಿ ಮಾತಾಡಿದ್ರು. ಅವರ ಮಾತು ನನಗೆ ಧೈರ್ಯ ತಂದಿತ್ತು. ನನ್ನ ಪರಿಸ್ಥಿತಿ ಕೇಳಿ ಅವರು ಬೇಜಾರಾದ್ರು, ಕಣ್ಣೀರಿಟ್ರು. ನಾನು ಸ್ವಲ್ಪ ಭಾವುಕನಾದೆ ಎಂದಿದ್ದಾರೆ ಶಿವಣ್ಣ. ಕಳೆದ ಗುರುವಾರ ಮತ್ತು ಶುಕ್ರವಾರ Kannada ಸಿನಿಮಾ ರಿಲೀಸ್ ಆಗಿವೆ. ಅಜ್ಞಾತವಾಸಿ ಒಂದು ಮಾತ್ರ ಶುಕ್ರವಾರ ರಿಲೀಸ್ ಆಗಿತ್ತು. ಆದರೆ ವಿದ್ಯಾಪತಿ ಮತ್ತು ವಾಮನ ಸಿನಿಮಾ ಏಪ್ರಿಲ್ 10 ಗುರುವಾರವೇ ಬಂದಿದ್ವು. ಒಂದು ಹಂತಕ್ಕೆ ಸೌಂಡ್ ಕೂಡ ಮಾಡಿದ್ವು. ಈ ವಾರ 6 ಸಿನಿಮಾಗಳು ತೆರೆ ಕಂಡಿವೆ. Kannada ದ ಕೃಷ್ಣ ಅಜಯ್ ರಾವ್ ಅಭಿನಯದ ಯುದ್ಧಕಾಂಡ ಚಿತ್ರ ಇಂದು ರಿಲೀಸ್ ಆಗಿದೆ. ಈ ಚಿತ್ರದಲ್ಲಿ ಅಜಯ್ ರಾವ್ ನ್ಯಾಯಕ್ಕಾಗಿ ಹೋರಾಡುವ ಲಾಯರ್ ಆಗಿಯೇ ನಟಿಸಿದ್ದಾರೆ. ಪವನ್ ಭಟ್ ಈ ಚಿತ್ರವನ್ನ ಡೈರೆಕ್ಷನ್ ಮಾಡಿದ್ದಾರೆ. ಕೆಬಿ ಪ್ರವೀಣ್ ಈ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದಾರೆ. ಕೆಜಿಎಫ್ ಅಮ್ಮನ ಪಾತ್ರಧಾರಿ ಅರ್ಚನಾ ಜೋಯಿಸ್ ಈ ಚಿತ್ರದಲ್ಲಿ ಪ್ರಮುಖ ರೋಲ್ ಮಾಡಿದ್ದಾರೆ. ಕೆಜಿಎಫ್ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರು ಅವರ ವೀರಚಂದ್ರಹಾಸ ಇಂದು ತೆರೆ ಕಂಡಿದೆ. ಈ ಚಿತ್ರದಲ್ಲಿ ಯಕ್ಷಗಾನ ಕಲೆಯನ್ನೇ ಬಿಂಬಿಸಲಾಗಿದೆ. ಯಕ್ಷಗಾನ ಕಲಾವಿದರೇ ಇಡೀ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇವರಿಗೆ ಸಪೋರ್ಟಿವ್ ಆಗಿಯೇ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯಿಸಿದ್ದಾರೆ. ನಾಡ ಚಕ್ರವರ್ತಿ ವೀರಪುಟ್ಟಸ್ವಾಮಿ ಅನ್ನುವ ರೋಲ್ ಮಾಡಿದ್ದಾರೆ. ಸುನಾಮಿ ಕಿಟ್ಟಿ ಅಭಿನಯದ ಕೋರಾ ಚಿತ್ರವು ಈ ದಿನ ರಿಲೀಸ್ ಆಗಿದೆ. ಕೋರಾ ಅನ್ನೋ ಚಿತ್ರದಲ್ಲಿ ಸುನಾಮಿ ಕಿಟ್ಟಿ ಭಯಂಕರ ಆಕ್ಷನ್ ಕೂಡ ಮಾಡದಂತೆ ಇದೆ. ಒರಟಶ್ರೀ ಈ ಚಿತ್ರವನ್ನ ಡೈರೆಕ್ಷನ್ ಮಾಡಿದ್ದಾರೆ. ಬಿಆರ್ ಹೇಮಂತ್ ಕುಮಾರ್ ಈ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದಾರೆ. ಈ ಸಿನಿಮಾ ಅಲ್ಲದೆ ಹೊಸಬರ ಖದೀಮ, ಪ್ರೀತಿಯ ಹುಚ್ಚ, ರಿಕ್ಷಾ ಚಾಲಕ ಸಿನಿಮಾಗಳು ರಿಲೀಸ್ ಆಗಿವೆ. ಬಿಗ್ ಬಾಸ್ ಖ್ಯಾತಿಯ ರಾಕೇಶ್ ಅಡಿಗ ನಟನೆಯ ನಾನು ಮತ್ತು ಗುಂಡಾ 2 ಚಿತ್ರದ ಟ್ರೇಲರ್ ರಿಲೀಸ್ ಆಗಿದೆ. ನಾನು ಮತ್ತು ಗುಂಡಾ ಸಿನಿಮಾದ ಸೀಕ್ವೆಲ್ ಇದಾಗಿದ್ದು ಸದ್ಯ ಟೀಸರ್ಗೆ ಅಭಿಮಾನಿಗಳಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಶ್ವಾನ ಜೊತೆಗಿನ ರಾಕೇಶ್ ಅಡಿಗ ಅವರ ಪಯಣ ಹಾಗೂ ಮೊದಲ ಭಾಗದ ತುಣುಕಿನೊಂದಿಗೆ ಟೀಸರ್ನಲ್ಲಿ ಝಲಕ್ ತೋರಿಸಲಾಗಿದೆ.
ಟೀಸರ್ ನೋಡಿರುವ ಪ್ರೇಕ್ಷಕರಿಗೆ ಸಿನಿಮಾ ಬಗ್ಗೆ ಕುತೂಹಲ ಹೆಚ್ಚಿದೆ. ರಾಕೇಶ್ ಅಡಿಗಾಗೆ ನಾಯಕಿಯಾಗಿ ಲವ್ ಮಾಕ್ಟೇಲ್ ನಟಿ ರಚನಾ ಇಂದರ್ ನಟಿಸಿದ್ದಾರೆ. ಈ ಚಿತ್ರವನ್ನ ರಘು ಹಾಸನ್ ನಿರ್ದೇಶನ ಮಾಡಿದ್ದಾರೆ. ಬಹುಭಾಷೆಗಳಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ. ಸದ್ಯದಲ್ಲೇ ರಿಲೀಸ್ ಬಗ್ಗೆ ತಂಡ ಮಾಹಿತಿ ನೀಡಲಿದೆ. 2020ರಲ್ಲಿ ತೆರೆಕಂಡ ನಾನು ಮತ್ತು ಗುಂಡ ಸಿನಿಮಾದಲ್ಲಿ ಸಂಯುಕ್ತ ಹೊರನಾಡ್, ಶಿವರಾಜ್ ಕೆಆರ್ ಪೇಟೆ, ಪ್ರಕಾಶ್ ಬೆಳವಾಡಿ ನಟಿಸಿದ್ರು. ಮಲಯಾಳಂ ಹಾಗೂ ತೆಲುಗು ಚಿತ್ರರಂಗದಲ್ಲಿ ಬೇಡಿಕೆಯಲ್ಲಿರುವ ನಟ ಶೈನ್ ಟಾಮ್ ಚಾಕೋ ಇದೀಗ ಹೊಸದೊಂದು ವಿವಾದಕ್ಕೆ ಸಿಲುಕಿದ್ದಾರೆ. ಕೊಚ್ಚಿಯ ಹೋಟೆಲ್ ಒಂದರ ಮೇಲೆ ಮಾದಕ ವಸ್ತು ನಿಗ್ರಹ ಪಡೆ ದಾಳಿ ನಡೆಸಿದ್ದು, ಅಲ್ಲೇ ಇದ್ದ ನಟ ಶೈನ್ ಟಾಮ್ ಚಾಕೋ ಸಿನಿಮೀಯ ಶೈಲಿಯಲ್ಲಿ ಪರಾರಿಯಾದ ಘಟನೆ ಬೆಳಕಿಗೆ ಬಂದಿದೆ. ಕೇರಳ ಪೊಲೀಸರು ಡ್ರಗ್ಸ್ ಸೇವನೆ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಖಾಸಗಿ ಹೋಟೆಲ್ ಮೇಲೆ ದಾಳಿ ನಡೆಸಿದಾಗ ಶೈನ್ ಟಾಮ್ ಚಾಕೋ ಆ ಹೋಟೆಲ್ನ ಮೂರನೇ ಮಹಡಿಯ ಕಿಟಕಿಯಿಂದ ಜಿಗಿದು ಎರಡು ಮಹಡಿಗಳನ್ನ ಮೆಟ್ಟಿಲುಗಳ ಮೂಲಕ ಇಳಿದು ಚಾಕೋ ಎಸ್ಕೇಪ್ ಆಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಹೋಟೆಲ್ ಮೇಲೆ ಕೇರಳ ಮಾದಕ ವಸ್ತು ನಿಗ್ರಹ ವಿಭಾಗ ದಾಳಿ ಆಗ್ತಾ ಇದೆ ಎಂಬುದನ್ನು ತಿಳಿದ ಟಾಮ್ ಚಾಕೋ ಆ ಸಮಯದಲ್ಲಿ ಹೋಟೆಲ್ನ ಮೂರನೇ ಮಹಡಿಯಲ್ಲಿ ಇದ್ರು. ಕೂಡಲೇ ಅಲರ್ಟ್ ಆದ ಅವರು ಮೂರನೇ ಮಹಡಿಯ ಕಿಟಕಿಯಿಂದ ಎರಡನೇ ಮಹಡಿಗೆ ಜಿಗಿದು ಅಲ್ಲಿಂದ ಮೆಟ್ಟಿಲುಗಳ ಮೂಲಕ ಕೆಳಕ್ಕೆ ಇಳಿದು ಪರಾರಿಯಾಗಿದ್ದಾರೆ ಅಂತ ವರದಿಯಾಗಿದೆ. ತಮಿಳು ಚಿತ್ರರಂಗದಲ್ಲೂ ಹೆಸರು ಮಾಡಿರುವ Kannada ದ ಖ್ಯಾತ ನಟ ಅರ್ಜುನ್ ಸರ್ಜಾ 1988ರಲ್ಲಿ Kannada ನಟಿ ನಿವೇದಿತಾ ಅವರನ್ನ ಅರ್ಜುನ್ ಸರ್ಜಾ ವಿವಾಹವಾದರು. ಅರ್ಜುನ್ ಸರ್ಜಾ ನಿವೇದಿತಾ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಪುತ್ರಿ ಐಶ್ವರ್ಯ ಅರ್ಜುನ್ ಕಳೆದ ವರ್ಷ ಅಂದರೆ 2024ರಲ್ಲಿ ನಟ ಉಮಾಪತಿ ರಾಮಯ್ಯ ಅವರನ್ನ ವಿವಾಹವಾದರು. ಇದೀಗ ಕಿರಿಯ ಪುತ್ರಿ ಅಂಜನಾ ಅರ್ಜುನ್ ಎಂಗೇಜ್ ಆಗಿದ್ದಾರೆ. ಅರ್ಜುನ್ ಸರ್ಜಾ ಅವರ ಕಿರಿಯ ಪುತ್ರಿ ಅಂಜನಾ ಇದೀಗ ಪರದೇಶದ ಹುಡುಗನ ಜೊತೆಗೆ ಎಂಗೇಜ್ ಆಗಿದ್ದಾರೆ. ಇಟಲಿಯ ಲೇಕ್ ಕೋಮೋದಲ್ಲಿ ವಿದೇಶಿ ಬಾಯ್ ಫ್ರೆಂಡ್ ಜೊತೆಗೆ ಅಂಜನಾ ಅರ್ಜುನ್ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಆ ಮೂಲಕ 13 ವರ್ಷಗಳ ಬಳಿಕ ಪ್ರೀತಿಗೆ ಅಧಿಕೃತವಾಗಿ ಒಪ್ಪಿಗೆ ನೀಡಿದ್ದಾರೆ ಅಂಜನಾ ಅರ್ಜುನ್. ವಿದೇಶಿ ಯುವಕನೊಂದಿಗೆ ದಾಂಪತ್ಯ ಜೀವನ ಆರಂಭಿಸಲು ಅಂಜನಾ ಅರ್ಜುನ್ ಸಜ್ಜಾಗಿದ್ದಾರೆ. 13 ವರ್ಷಗಳ ಬಳಿಕ ವಿದೇಶಿ ಯುವಕನ ಪ್ರೀತಿಗೆ ಅಂಜನಾ ಅರ್ಜುನ್ ಎಸ್ ಎಂದಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.